ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ವೀಕ್ಷಕರೇ, ಜೀವನದಲ್ಲಿ ಎಲ್ಲರೂ ಬಯಸುವುದು ನಮ್ಮ ಮೇಲೆ ಲಕ್ಷ್ಮೀ ಕೃಪೆ ಇರಬೇಕೆಂದು. ಲಕ್ಷ್ಮಿ ಒಲಿದರೆ ಸಂಪತ್ತಿಗೆ ಬರವಿಲ್ಲ. ಮನೆಯಲ್ಲಿ ಐಶ್ವರ್ಯ ಸಂಪತ್ತು ವೃದ್ಧಿಸುವುದು. ಆದರೆ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ವ್ರತ ಪೂಜೆ ಒಳ್ಳೆಯದು ಎಂದು ನಂಬಿಕೆ ಇದೆ. ಅದರಲ್ಲೂ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ತುಂಬಾ ಶ್ರೇಷ್ಠವಾದ ದಿನ. ಆಷಾಢ ಶುಕ್ರವಾರಗಳಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ದೇವಸ್ಥಾನದಲ್ಲಿ ರಾಹುಕಾಲದಲ್ಲಿ ಶ್ರೀ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುತ್ತಾರೆ. ಈ ಪೂಜೆಯಲ್ಲಿ ಭಕ್ತರು ಪಾಲ್ಗೊಳ್ಳುವುದರಿಂದ ಭಕ್ತರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ನಮಸ್ಕಾರ, ನನ್ನ ಹೆಸರು ಮುನ್ರೆಡ್ಡಿ ಅಂತಂದ್ಬಿಟ್ಟು, ವಿಜಯಪುರ ದೇವನಹಳ್ಳಿ ತಾಲೂಕು. ನಾವು ಸುಮಾರು ಅಮಾವಾಸ್ಯೆ ಅಮಾವಾಸ್ಯೆಗೆ ಇಲ್ಲಿ ಬರ್ತಾನೆ ಇದ್ದೀವಿ. ಬಂದಾಗಿನಿಂದ ನಮಗೆ ಆ ತಾಯಿ ಅನುಕೂಲ ಮಾಡಿಕೊಡ್ತಾರೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾನೆ ಐತೆ, ವ್ಯಾಪಾರದಲ್ಲಿ ನಮ್ಗೆ ಅಭಿವೃದ್ಧಿ ಆಗ್ತೈತೆ. ಅದರಿಂದ ನಮ್ಮ ನಂಬಿಕೆ ಇಟ್ಟು ನಾವು ಇಲ್ಲಿ ಬರ್ತಾ ಇದ್ದೀವಿ. ನಮ್ಗೆ ಒಳ್ಳೇದಾಗ್ತೈತೆ. ನೀವು ಬನ್ನಿ, ತಾಯಿ ಕೃಪೆಗೆ ಪಾತ್ರರಾಗಿ, ನಿಮಗೂ ಒಳ್ಳೇದಾಗುತ್ತೆ ಅನ್ನೋ ಭರವಸೆ ನಾನು ಕೊಡ್ತಾ ಇದ್ದೀನಿ. ನಾವು ವ್ಯಾಪಾರದ ಬಗ್ಗೆ ನಾವು ಇದು ಮಾಡ್ಕೊಂಡಿದ್ವಿ. ವ್ಯಾಪಾರ ಡೆವಲಪ್ ಆಗ್ತಾ ಐತೆ, ನಮ್ಗೆ ವ್ಯಾಪಾರ ನಡೀತಾ ಐತೆ, ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಕಾಗಿತ್ತು ನಮಗೆ. ನಮ್ಗೆ ಅನುಕೂಲ ಎಷ್ಟಾಗಿದೆ ಅಷ್ಟು ನಮ್ಗೆ ಖುಷಿ ಇದೈತೆ. ಅವ್ರು ಬಂದು ಅವರು ಪ್ರಾರ್ಥನೆ ಅವರ ಒಂದು ಆತ್ಮ ಇದರಿಂದ ಅವರು ಬೇಡಿಕೆ ಮಾಡ್ಕೊಂಡ್ರೆ ಅವ್ರಿಗೂ ಒಳ್ಳೇದಾಗುತ್ತೆ ಅನ್ನೋ ಭರವಸೆ ನನಗೈತೆ. ಅದರಿಂದ ನಾವು ಮಾಡಿದ್ವು.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ಓಂ ನಮೋ ಭದ್ರಕಾಳಿ ದೇವಿ ನಮಃ. ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಥರ ನಾನು ಗಾಡಿ ಟೂ ವೀಲರ್ ಗಾಡೀಲಿ ಹೋಗ್ತಾಯಿದ್ದೆ ಹೈವೇಲಿ. ಇದ್ದಕ್ಕಿದ್ದಂಗೆ ಎರಡು ರಣ್ಣು ಕಣ್ಣುಗಳು ರಪ್ಪೆ ಕ್ಲೋಸಿಂಗ್ ಆದವು. ಆಗ ನಾನು ಗಾಡಿ ಸೈಡಿಗೆ ಹಾಕಿದೆ. ಅದೇ ಆಮೇಲೆ ಇದು ಮಾಡಿಬಿಟ್ಟು ನಮ್ಮ ಫ್ರೆಂಡ್ಸನ್ನು ಕರ್ ನಮ್ಮ ಫ್ರೆಂಡ್ಸನ್ನು ಕರೆಸ್ದೆ ಫೋನ್ ಮಾಡಿ. ಅವ್ರು ಬಂದುಬಿಟ್ಟು ರಾಮಯ್ಯ ಹಾಸ್ಪಿಟಲಿಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಚೆಕ್ ಮಾಡಿದರು, ಕಂಪ್ಲೀಟು ಎಕ್ಸ್ರೇ ಸ್ಕ್ಯಾನಿಂಗು ಪ್ರತಿಯೊಂದು ಹೇಳಿದರು. ಅಲ್ಲಿ ಡಾಕ್ಟ್ರ್ ಅವಾಗ ಹೇಳಿದರು, ಎಲ್ಲ ಚೆಕ್ ಮಾಡಿದ್ಮೇಲೆ ಈ ಥರಪ್ಪ ನಿನಗೇನು ಪ್ರಾಬ್ಲಮ್ ಇಲ್ಲ, ಬೇರೆ ಒಂದು ನರದ ಪ್ರಾಬ್ಲಮ್ ಇದೆ, ನಿನಗೇನಿಲ್ಲ, ಒಂದು ಇಂಜೆಕ್ಷನ್ ಬೋಟೆಕ್ಸ್ ಇಂಜೆಕ್ಷನ್ ಅಂತ ಬರುತ್ತೆ, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ ಅಂತ ಹೇಳಿದರು. ಆ ಬೋಟೆಕ್ಸ್ ಇಂಜೆಕ್ಷನ್ ಕೊಡಬೇಕಾದ್ರೆ ಎಷ್ಟಾಗುತ್ತೆ ಅಂತ ಕೇಳಿದಾಗ ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ಹತ್ರ ಆಗುತ್ತೆ ಅಂತ ಹೇಳಿದರು. ಎಲ್ಲ ಒಟ್ಟಿಗೆ ಒಂದು ಸರಿ ಅಡ್ಮಿಂಟ್ ಆದರೆ ಒಂದು ಲಕ್ಷ ಆಗುತ್ತೆ ಅಂದರು. ಅದೇ ಥರ ನಾನು ಸಿಕ್ಸ್ ಮಂತಿಗೆ ಒಂದೊಂದು ಸರಿ ಇಂಜೆಕ್ಷನ್ ತೊಗೊತಾನೇ ಇದ್ದೆ. ನಾನು ಮ ಎಷ್ಟು ಅಂತ ಇದು ಮಾಡೋದು, ನನಗೆ ನನಗೆ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಆಮೇಲೆ ಅದೇ ಥರದಲ್ಲಿ ನಾನು ಸೂಸೈಡ್ ಮಾಡ್ಕೋಬೇಕು ಅಂತಲೇ ಹೋಗಿದ್ದೆ. ಅದರಲ್ಲೂ ನಮ್ಮ ಆಫೀಸಲ್ಲಿ ಇನ್ನೂ ಡ್ಯೂಟಿ ಮಾಡ್ತಾಯಿದ್ದಂಗೆ ಬೇಡಪ್ಪ ನೀನು ಡ್ಯೂಟಿ ಬಿಟ್ಟು ಇದು ರಿಸೈನ್ ಮಾಡಿಬಿಡು ಅಂತಲೇ ಹೇಳಿದರು. ನಾನು ರಿಸೈನ್ ಮಾಡೋಕ್ಕೆ ಹೋಗಲಿಲ್ಲ. ಕೆಲವ್ರು ಬೇಡ ಹಾಗೆ ಅಂದರು. ಹಾಸ್ಪಿಟ್ಲ್ ಟ್ರೀಟ್ಮೆಂಟೇ ತಗೊಂಡಿದ್ದೆ. ಆಮೇಲೆ ಮತ್ತೆಲ್ಲ ಇದಾಗಿ ಈಗ ಆಮೇಲೆ ನನಗೆ ಇದೇ ಥರ ಇವು ಒಂದು ಯೂಟ್ಯೂಬಲ್ಲಿ ಒಂದು ನೋಡಿದೆ. ನಮ್ಮ ನಾದಿನಿಯವ್ರು ಹೇಳಿದ್ರು ಈ ಥರ ಹೋಗೋಣ ಅಂತ. ಅವ್ರು ಇಲ್ಲಿ ಕರ್ಕೊಬಂದರು. ಕರ್ಕೊಬಂದು ಅವ್ರ ಅಮ್ಮನ ಅಮ್ಮನ ಹತ್ರ ಬಂದ್ಬಿಟ್ಟು ನಾನು ಭಕ್ತಿಯಿಂದ ಬೇಡ್ಕೊಂಡೆ. ಕ ನಾ ಒಳಗಡೆ ಗರ್ಭಗುಡಿಲೇ ಗರ್ಭಗುಡಿ ಹತ್ರ ಕೂತ್ಕೊಂಡು ಕಣ್ಣೀರು ಹಾಕ್ತೆ, ಅಮ್ಮ ನನಗೆ ಇದಾಗ್ತಾರ ಆಗಿದೆ, ನನಗೆ ಎಲ್ಲದರಲ್ಲೂ ಒಳ್ಳೇದು ಮಾಡಿಕೊಡು ಅಂತ ಹೇಳಿದೆ. ಅದರಿಂದ ಅವೆಲ್ಲ ಇದು ಇದಾಯಿತು. ಆ ಥರ ಇಷ್ಟು ಪ್ರಾಬ್ಲಮ್ ಜಾಸ್ತಿಯಾಗಿ ಈಗಂತೂ ನಾನು ಆರಾಮಾಗಿದ್ದೀನಿ. ಹದಿನೈದು ವಾರ ಆಯಿತು ಬರೋಕ್ಕೆ ಸ್ಟಾರ್ಟ್ ಮಾಡಿ. ಎರಡು ಸರಿ ಹೋಮನು ಹೋಮನೂ ಇದು ಮಾಡಿದ್ದೀನಿ, ಎಲ್ಲದರಲ್ಲೂ ಇದು ಮಾಡಿದ್ದೀನಿ. ಆದರೆ ಈಗ ಮತ್ತೆ ಆಫೀಸಲ್ಲಿ ಏನು ಮಾಡಿದ್ದಾರೆ, ನನಗೆ ಇನ್ನೂ ಎರಡು ವರ್ಷ ಡ್ಯೂಟಿ ನೀನು ಮಾಡಬೇಕು ಅಂತ ಇದು ಮಾಡಿಕೊಟ್ಟಿದ್ದಾರೆ. ಓಂ ನಮೋ ಭದ್ರ ಕಾಳಿ ದೇವಿ ನಮಃ. ಆಫೀಸಲ್ಲಿ ಹೇಳಿದರು ಬೇಡಪ್ಪ ನೀನು ರಿಸೈನ್ ಮಾಡಿಬಿಡು, ನಿನಗೆ ಆಗಲ್ಲ ಅಂತಲೇ ಹೇಳಿದರು. ಆದರೂ ನಾನು ಹಂಗೆ ಮಾಡ್ಕೊಂಡು ಬಂದೆ. ಇಲ್ಲಿ ಬಂದಮೇಲೆ ಇಲ್ಲಿ ಬಂದೆ ಅಮ್ಮನವ್ರ ಹತ್ರ ಬೇಡ್ಕೊಂಡು ಹೋದ್ಮೇಲೆ ಅಲ್ಲಿ ಅವರು ಮತ್ತೆ ಇದು ಮಾಡಿದರು ನನಗೆ, ಅಪ್ಪ ಇನ್ನು ನೀನು ಇಲ್ಲೇ ಇರಪ್ಪ, ಇನ್ನೂ ನಾನು ಯಾವುದು ಒಳ್ಳೇದು ಎಲ್ಲ ಕೆಟ್ಟದೇನು ಮಾಡಿಲ್ಲ, ಅಲ್ಲಿ ಎಲ್ಲದೂ ಒಳ್ಳೇದೇ ಮಾಡಿದ್ದೀನಿ. ಅವ್ರು ಆ ಇದನ್ನ ನೋಡ್ಕೊಂಡು ಇನ್ನೂ ಎರಡು ಇಲ್ಲೇ ಡ್ಯೂಟಿ ಮಾಡಪ್ಪ ಅಂತ ಮತ್ತೆ ಕೊಟ್ಟಿದ್ದಾರೆ. ಆದರೂ ರಿಟೈರ್ಮೆಂಟ್ ಆಗಿದೆ, ಮತ್ತು ನನಗೆ ಡ್ಯೂಟಿ ಕೊಟ್ಟಿದ್ದಾರೆ. ಮಾಡ್ಕೊಂಡು ಹೋಗ್ತೇನೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ಹರಿ ಓಂ ಶ್ರೀ ಲಕ್ಷ್ಮೀ ಕಮಲಾಲಯ ವಸುಂತಿ ರಮಾ ಜಗದಕ್ಷಿಣಿ ಕಲ್ಯಾಣಿ ಸಕಲೇಶ್ವರಿ ಹರಿಸತಿ ಭಾಗ್ಯಾನುಸಂಧಾಯಿನಿ ಶ್ರೀ ಲಕ್ಷ್ಮೀ ಮಲಿನಿ ನಾರಾಯಣಿ ಸ್ವೀಕರಿ ಪಾಯಂತು ಕುರ್ಯನ್ ಸದಾ ಮಂಗಳಂ. ಮಹಾಶಕ್ತಿ ದೇವಿ ಕಾ ಶ್ರೀ ಕಾಳಿ ಕಾಳಿ ಶಕ್ತಿ ದೇವಿ ಮಹಿಮೆ ತುಂಬ ಅಪೂರ್ವವಾದದ್ದು. ಯಾರೋ ನಮಗೆ ಇದರ ಬರ್ತಿರುವಾಗ ದೇವಸ್ಥಾನಕ್ಕೆ ಬಂದಿರುವಾಗ ಅರಣ್ಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಅರ್ಚಕರು ನಾವು ಅಲ್ಲಿ ಅವರು ಹೇಳಿದರು, ಈ ಥರ ದೊಡ್ಡವರು ದೊಡ್ಡವರು ಸ್ವಾಮಿ ದೇವಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತಂದರು. ಅದರಿಂದ ನಾವು ನಾಲ್ಕನೇ ವಾರ ಬಂದಿದ್ದೀವಿ. ಇದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆಯಂತೆ. ಅದರಿಂದ ನಾವು ಬಂದು ದೇವಿ ದರ್ಶನ ಮಾಡಿಕೊಂಡು ನಾಲ್ಕನೇ ವಾರ ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಮತ್ತು ಇನ್ನೊಂದು ಭಾನುವಾರ ಮತ್ತೆ ನಾವು ಬರ್ತೀವಿ. ಆದ್ದರಿಂದ ದೇವಿ ಶಕ್ತಿ ಅಪಾರವಾದದ್ದು. ಪ್ರಪಂಚದಲ್ಲಿ ಆದಿಶಕ್ತಿಯೇ ಪ ಎಲ್ಲ ದೇವತೆಗಳಿಗೂ ಪ್ರಮುಖವಾದ ದೇವ ದೇವತೆ. ಆದ್ದರಿಂದ ಅವರನ್ನು ದೇವಿಯನ್ನು ನಂಬಿದಾಗೆ ಕಷ್ಟ ಸುಖಗಳಲ್ಲೂ ಪರಿಹಾರ ಆಗುತ್ತೆ ಅನ್ನೋದು ನಂಬಿಕೆ ಇದೆ. ಅದರಿಂದ ಎಲ್ಲರೂ ಸಹ ಬರುತ್ತಾರೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಭರವಸೆ ಇದೆ, ಒಳ್ಳೆಯದಾಗುತ್ತೆ. ನಂಬಿದವರಿಗೆ ತಪ್ಪದೆ ಒಳ್ಳೆಯದಾಗುತ್ತೆ, ನಂಬದೇ ಇಲ್ಲದೆ ಇರೋರಿಗೆ ಇಲ್ಲ. ಏನು ನಾಲ್ಕು ವಾರ ಬಂದಿದ್ದೀವಿ. ಇದರಲ್ಲಿ ನಮಗೆ ಸ್ವಲ್ಪ ಶುಗರು ಬಿ ಪಿ ಇತ್ತು, ಅದರಿಂದ ನಮಗೆ ತುಂಬ ಕಂಟ್ರೋಲ್ ಆಗಿದೆ. ಸುಸ್ತು ಅನ್ನೋದು ಕಡಿಮೆ ಆಗಿದೆ. ಇವಾಗೇನು ತೊಂದರೆ ಇಲ್ಲ. ಅದರಿಂದ ನಾವು ಇನ್ನೊಂದು ಇನ್ನೂ ಒಂದು ವಾರ ಬರಬೇಕಾಗುತ್ತೆ. ನಾನು ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇದೆ ನಮಗೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ಸರಿ, ನನ್ನ ಹೆಸರು ಆಯಿಷಾ ಅಂತ, ಕೋಲಾರಿಂದ ಬಂದಿದ್ದೀವಿ. ಇದೇ ಮೊದಲನೇ ವಾರ ತುಂಬ ಜನ ಬರ್ತಿದ್ದಾರೆ. ನಾವು ನಂಬಿಕೆ ಮೇಲೆ, ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ. ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ. ನಮ್ದು ಯಾವುದೋ ಒಂದು ಹರಕೆ ಮಾಡ್ಕೊಂಡಿದ್ದೀವಿ, ಅಮ್ಮನ ಈಡೇರಿಸ್ತಾರೆ ಅನ್ನೋ ನಂಬಿಕೆ ಇದೆ.
ಮಂಜುಳಾ ಅಂತ ಕೋಲಾರದಿಂದ ಬಂದಿದ್ದೀವಿ. ನಾವು ಒಂದು ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೀವಿ. ಅಮ್ಮನ ಹತ್ರ ಬಂದ ಮೇಲೆ ನಮಗೆಲ್ಲ ಒಳ್ಳೇದಾಗಿದೆ. ನಾವು ಕೋ ಅಂದ್ಕೊಂಡಿದ್ದ ಕಾರ್ಯಗಳೆಲ್ಲ ಈಡೇರಿದೆ. ಈಗಲೂ ಏನೋ ಅಂದ್ಕೊಂಡು ಬಂದಿದ್ದೀವಿ, ಅದು ಈಡೇರಿಸ್ತಾಳೆ ಅನ್ನೋ ನಂಬಿಕೆ ನಮಗಿದೆ.
ನಮಸ್ತೆ, ನನ್ನ ಹೆಸರು ಮಂಗಳಗೌರಿ ಅಂತ ಹೇಳಿ ನಾನು ಬೆಂಗಳೂರಿಂದ ಬಂದಿದ್ದೀನಿ. KALAPPANAHALLI BHADRAKALI ದೇವಸ್ಥಾನ ಕೇಳಿದ್ದೆ ಹೆಸ್ರನ್ನ, ಹಾಗೆ ಯೂಟ್ಯೂಬಲ್ಲಿ ಕೂಡ ನೋಡಿದ್ದೆ. ನನಗೇನೋ ತುಂಬ ಇಷ್ಟ ಆಯಿತು ತಾಯಿಗೆ ಬರಬೇಕು ಅಂತ ಹೇಳಿ ಫಸ್ಟ್ ಟೈಮ್ ಬಂದಿದ್ದೀನಿ. ಇಲ್ಲಿನ ವಾತಾವರಣ ನೋಡಿದ್ರೆ ನಂಗೆ ತುಂಬ ಇಷ್ಟ ಆಯಿತು. ತಾಯಿನೇ ಎದ್ದು ಬರೋ ಥರ ಕಾಣಿಸ್ತಿದ್ದಾಳೆ. ನೋಡಿದ್ರೆ ಎರಡು ಕಣ್ಣು ಸಾಲದು ತಾಯಿನ ನೋಡಲಿಕ್ಕೆ, ಅಷ್ಟು ಸುಂದರವಾಗಿದ್ದಾಳೆ ತಾಯಿ. ತುಂಬ ಇಷ್ಟ ಆಗ್ತಿದೆ ನೋಡೋದಕ್ಕೆ. ಕೂತ್ಕೊಂಡು ಪ್ರಾರ್ಥನೆ ಮಾಡೋದಕ್ಕಂತೂ ಇನ್ನೂ ತುಂಬ ತುಂಬ ಇಷ್ಟ ಆಗ್ತಿದೆ. ಆ ತಾಯಿನೇ ಎದ್ದು ಬರೋ ಥರ ಕಾಣಿಸ್ತಿದ್ದಾಳೆ. ತುಂಬ ಜನ ಬಂದಿದ್ದಾರೆ ಭಕ್ತಾದಿಗಳು. ಎಲ್ಲ ಬೇಡಿಕೆಗಳನ್ನು ತಾಯಿ ಈಡೇರಿಸ್ಕೊಡ್ತಾಳೆ ಅಂತ ನಮ್ಮ ನಂಬಿಕೆ. ಆ ತಾಯಿನ ನಂಬ್ಕೊಂಡು ನಾನು ಕೂಡ ಬಂದಿದ್ದೀನಿ ಬೆಂಗಳೂರಿಂದ. ಇನ್ನೂ ಈ ಸಲ ಒಳ್ಳೇದಾದರೆ ನಾನು ಹರಕೆ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಈ ಟೈಮಿನಲ್ಲಿ ನನಗೆ ತುಂಬ ಒಳ್ಳೇದಾಯಿತು ಅಂತ ಅಂದರೆ ಇನ್ನೂ ಒಂದು ಹತ್ತಾರು ಜನ ನಾನೇ ಕರ್ಕೊಂಡು ಬರ್ತೀನಿ ಜೊತೆಗೆ. ಬನ್ನಿ ಹೋಗೋಣ, ತಾಯಿ ದರ್ಶನ ಮಾಡೋಣ, ತಾಯಿಯಿಂದ ಒಳ್ಳೇದಾಗುತ್ತೆ ನಮಗೆ ಅಂತ ಹೇಳಿ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ನನ್ನ ಹೆಸರು ತನುಜಾ ನರಸಿಂಹ ಅಂದ್ಬಿಟ್ಟು, ನಾನು ಬೆಂಗಳೂರು ಕುರುಬ್ರಳ್ಳಿಯಿಂದ ಬಂದಿದ್ದೀನಿ. ನಾನು ಚಾಮುಂಡೇಶ್ವರಿನ ತುಂಬ ಆರಾಧನೆ ಮಾಡ್ತೀನಿ. ನಾನು ಹುಟ್ಟಿದಾಗ್ಲಿಂದ ಕಾಳಿ ಚಾಮುಂಡೇಶ್ವರಿ ಇಬ್ಬರದು ಒಂದೇ ಮುಖದ ಹಲವಾರು ರೂಪ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಕಣ್ಣು ಮುಚ್ಚಿದ್ರು ಸರಿ, ಕಣ್ಣು ಬಿಟ್ಟರು ಸರಿ, ನನ್ನ ಮನಸ್ಸಲ್ಲಿ ಎಲ್ಲ ಅಮ್ಮನ್ನೇ ನನಗೆ ಆರಾಧನೆ ಮಾಡೋದು. ಲಾಸ್ಟ್ ವೀಕಲ್ಲಿ ಅಮ್ಮಂದು ಯೂಟ್ಯೂಬಲ್ಲಿ ನೋಡಿದ್ದೆ, ತುಂಬ ಜನ ಬಂದು ನೀರು ಹಾಕಿಸ್ಕೊಂಡು ಹೋಗ್ತಾರೆ, ನಮಗೆ ಕಷ್ಟ ಪರಿಹಾರ ಆಗಿದೆ, ಕಾಯಿಲೆ ಹುಷಾರಾಗಿದೆ, ಮತ್ತು ನೆಮ್ಮದಿ ಇದೆ, ಜೀವನದಲ್ಲಿ ಯಾವುದೇ ರೀತಿ ಒಂದು ತೊಂದರೆ ಇದ್ರೂ, ಆರೋಗ್ಯದಿರ್ಬೋದು, ಹಣಕಾಸ್ದಿರ್ಬೋದು, ಯಾವುದಿದ್ರೂ ಪರಿಹಾರ ಆಗುತ್ತೆ ಅಂತ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ. ಮತ್ತು ಇಲ್ಲಿ ಒಂದು ಒಂದು ವಾತಾವರಣ ಇದೆಯಲ್ಲ, ತುಂಬ ಖುಷಿ ಅನಿಸುತ್ತೆ. ಅಮ್ಮನ ಸನ್ನಿಧಿ ಒಳಗೆ ಕಾಲಿಡ್ತಿದ್ದಂಗೆನೆ ನಾವು ಬೇರೆ ಪ್ರಪಂಚಕ್ಕೆ ಬಂದಂಗೆ ಅನ್ನೋ ಅನ್ನೋ ಒಂದು ಫೀಲ್ ಆಗ್ತಿದೆ. ಅಮ್ಮನೇ ಎದ್ದು ಬರ್ತಾ ಇದ್ದಾಳೆ ಅನ್ನೋ ಒಂದು ಫೀಲು ಆ ಅಮ್ಮನ ವಿಗ್ರಹ ನೋಡ್ತಿದ್ರೆ. ಈ ಕಡೆ ಸೈಡು ಕಾಳಿ ಅಮ್ಮನ ದೇವಸ್ಥಾನ ಫೋ ವಿಗ್ರಹ ಇದೆ. ಆ ಕಾಳಿ ಅಮ್ಮನ ವಿಗ್ರಹನೂ ಅಷ್ಟೇ ತುಂಬ ಚೆನ್ನಾಗಿದೆ, ಮನಮೋಹಕವಾಗಿದೆ. ಅಮ್ಮನ ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ನನಗೂ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇಟ್ಟು ಎಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿದ್ರಿಂದ ಒಂದು ಹರಕೆ ಮಾಡ್ಕೊಂಡಿದ್ದೀನಿ.
ನನಗೆ ಒಳ್ಳೇದಾದರೆ ಅಮ್ಮನ್ನ ಯಾವತ್ತೂ ನಾನು ಮರೆಯಲ್ಲ. ಮತ್ತು ಅಮ್ಮನ ಸನ್ನಿಧಿಗೆ ನಾನು ಯಾವಾಗಲೂ ಬರಬೇಕು ಅಂತ ನಾನು ಆಸೆ ಇಟ್ಕೊಂಡೇನೆ ಇವತ್ತು ಫಸ್ಟ್ ಟೈಮ್ ಬಂದಿದ್ದೀನಿ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ನಮಸ್ತೆ, ನಾವು ಭದ್ರಕಾಳಿ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೀವಿ. ಇಲ್ಲಿಗೆ ನಾವು ತುಂಬ ಟಿ ವಿಲಿ ಅದು ಎಲ್ಲ ನೋಡ್ತಾ ಇದ್ವಿ, ಚಾನಲಲ್ಲೆಲ್ಲ ಬರಬೇಕು ಬರಬೇಕು ಅನ್ಕೊತಾ ಇದ್ವಿ, ಬರೋಕ್ಕಾಗ್ತಾ ಇರಲಿಲ್ಲ. ಬೆಳಗ್ಗೆ ಏನಕ್ಕೂ ಇದ್ದಕ್ಕಿದ್ದಂಗೆ ನೆನಪಾಯಿತು ದೇವಸ್ಥಾನಕ್ಕೆ ಹೋಗೋಣ ಅಂತ. ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ಭಾಳ ಖುಷಿ ಆಯಿತು. ಏನೋ ಒಂಥರ ನೆಮ್ಮದಿ ಇದೆ ದೇವಸ್ಥಾನದಲ್ಲಿ. ತುಂಬ ಜನ ಹೇಳ್ತಾರೆ ಏನೇ ಕಾಯಿಲೆ ಬಂದರು ಏನೇ ಬಂದರು ಇಲ್ಲಿ ಗುಣವಾಗುತ್ತೆ ಇಲ್ಲಿಗೆ ಬಂದರೆ ಅಂತ. ಕೊಟ್ಟಿರೋ ದುಡ್ಡು ಕಾಸಾಗಲಿ ಇನ್ನೊಂದಾಗಲಿ ಏನಾದರೂ ಏನಕ್ಕಾದರೂ ಎನಿ ಒನ್ ಇಲ್ಲಿ ಬಂದರೆ ಗುಣ ಆಗುತ್ತೆ, ಪರಿಹಾರ ಸಿಗುತ್ತೆ ಅಂತ ಹೇಳಿದ್ದಾರೆ. ನಾವು ಬಂದಿದ್ದೀವಿ, ನಮಗೆ ಭಾಳ ಖುಷಿ ಆಯ್ತದೆ. ಅಮ್ಮನ್ ನೋಡಿ ನನಗೆ ಇವತ್ತು ನಾನು ಎಲ್ಲೂ ನೋಡದಿದ್ದು ಅಷ್ಟು ಒಂದು ಉತ್ಸವ ಬರ್ತಾ ಇದೆ, ಕಣ್ಣಲ್ಲಿ ನೀರು ಬರ್ತಾ ಇದೆ, ಭಾಳ ಖುಷಿ ಆಯಿತು. ಆಯ್ತಾ, ಏನೋ ಕೇಳ್ಕೊಂಡು ಬಂದಿದ್ದೀವಿ, ಅದು ನಮಗೆ ಅದೇ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ, ಪರಿಹಾರ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ, ನಂಬ್ಕೊಂಡಿದ್ದೀನಿ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ವೀಕ್ಷಕರೇ, ಲಕ್ಷಾಂತರ ಜನರ ಕಷ್ಟಗಳನ್ನು ದೂರ ಮಾಡಿ ಪವಾಡಗಳನ್ನು ನಡೆಸುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
TV Kannada.